ನಿರ್ಮಾಪಕ soundarya jagadish ಆತ್ಮಹತ್ಯೆ ಕೇಸ್ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ವ್ಯವಹಾರದಲ್ಲಿ ನಷ್ಟವಾಗಿದ್ದಕ್ಕೆ ಅವರು ಸೂಸೈಡ್ ಅನ್ನ ಮಾಡಿಕೊಂಡಿದ್ದು ಗೊತ್ತಾಗಿತ್ತು. ಸದ್ಯ ಕೊಲೆ ಪ್ರಕರಣದಲ್ಲಿ ದರ್ಶನ್ ಜೊತೆ ಜೈಲು ಸೇರಿರುವ ಪವಿತ್ರ ಗೌಡಗೆ ಹಣ ಪಾವತಿ ಮಾಡಿರೋದು ತನಿಖೆಯಲ್ಲಿ ಗೊತ್ತಾಗಿದೆ. ಹಾಗಾದ್ರೆ ಏನಿದು ಹಣದ ವ್ಯವಹಾರ ಅಂತೀರಾ? ಈ ಸ್ಟೋರಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ನಿರ್ಮಾಪಕ soundarya jagadish ಆತ್ಮಹತ್ಯೆ ಕೇಸ್ಗೆ ಟ್ವಿಸ್ಟ್. ಪವಿತ್ರ ಗೌಡಗೆ 2 ಕೋಟಿ ರೂಪಾಯಿ ಕೊಟ್ಟಿದ್ದ ನಿರ್ಮಾಪಕ. ಕಳೆದ 2 ತಿಂಗಳ ಹಿಂದೆ ಆತ್ಮಹತ್ಯೆಗೆ ಶರಣಾಗಿದ್ದ ನಿರ್ಮಾಪಕ ಸೌಂದರ್ಯ ಜಗದೀಶ್ಗೆ ಉದ್ಯಮದ ಪಾಲುದಾರನಿಂದ ವಂಚನೆ ಸಂಬಂಧ ಮಹಾಲಕ್ಷ್ಮಿ ಲೇಔಟ್ ಪೊಲೀಸರು ತನಿಖೆಯನ್ನು ನಡೆಸುತ್ತಿದ್ದಾರೆ. ಮತ್ತೊಂದೆಡೆ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ತನಿಖೆ ವೇಳೆ ಪವಿತ್ರ ಗೌಡಾಳಿಗೆ 2 ಕೋಟಿ ಹಣವನ್ನ ಜಗದೀಶ್ ನೀಡಿದ್ದರು ಎನ್ನಲಾಗ್ತಾ ಇದೆ. ಇದಕ್ಕೆ ಪೂರಕ ಎಂಬಂತೆ ದಾಖಲೆ ಕೂಡ ದೊರೆತಿದೆ. ಆರ್ಆರ್ ನಗರದ ಕೆಂಚನಹಳ್ಳಿಯಲ್ಲಿ 2 ಕೋಟಿ ರೂಪಾಯಿ ನೀಡಿ ಪವಿತ್ರ ಗೌಡ ಮನೆ ಖರೀದಿ ಮಾಡಿದ್ದಳು. ಇದಕ್ಕಾಗಿ 2017 ಹಾಗೂ 18ರಲ್ಲಿ 2 ಕೋಟಿ ಹಣ ಪಡೆದಿರುವ ಬಗ್ಗೆ ಸೆಲ್ ಡೀಡ್ನಲ್ಲಿ ಸ್ಪಷ್ಟವಾಗಿ ತಿಳಿಸಲಾಗಿದೆ. soundarya jagadish ಮೇಲೆ ದರ್ಶನ್ ಹಣ ನೀಡುವಂತೆ ಒತ್ತಡ ಹಾಕಿದ್ರ ಅನ್ನೋ ಅನುಮಾನ ಕೂಡ ಮೂಡಿದೆ. ಅಂದಹಾಗೆ ಪವಿತ್ರ ಗೌಡ ಖರೀದಿ ಮಾಡಿದ್ದ ಮನೆಗೆ soundarya jagadish 2 ಕೋಟಿ ರೂಪಾಯಿ ಹಣ ನೀಡಿದ ಬಗ್ಗೆ ದಾಖಲೆ ಸಿಕ್ಕಿದೆ. ರಾಜಾಜಿನಗರದ ಬ್ಯಾಂಕ್ನಿಂದ 2 ಬಾರಿ ಪವಿತ್ರ ಖಾತೆಗೆ ಹಣ ಸಂದಾಯವಾಗಿದೆ. ಒಂದೊಂದು ಬಾರಿ ಒಂದೊಂದು ಕೋಟಿ ರೂಪಾಯಿ ಹಣ ಜಮಾವಣೆ ಆದ ಬಗ್ಗೆ ಮಾಹಿತಿ ದೊರಕಿದೆ. 2017 ನವೆಂಬರ್ 13ರಂದು ಪವಿತ್ರ ಗೌಡಗೆ 1 ಕೋಟಿ ರೂಪಾಯಿ ವರ್ಗಾವಣೆಯಾಗಿದೆ. 2018 ಜನವರಿ 23ರಂದು ಪವಿತ್ರ ಗೌಡಗೆ ಮತ್ತೆ 1 ಕೋಟಿ ರೂಪಾಯಿ ವರ್ಗಾವಣೆಯಾಗಿದೆ. 2018 ಜನವರಿ 24ರಂದು ಪವಿತ್ರ ಗೌಡ ಮನೆ ಖರೀದಿ ಮಾಡಿದ್ದಾಳೆ. ಆರ್ಆರ್ ನಗರದ ಕೆಂಚನಹಳ್ಳಿ ಬಳಿ ಬಂಗಲೆ ಖರೀದಿಸಿದ್ದ ಪವಿತ್ರ 2018ರಲ್ಲಿ ಮನೆ ಖರೀದಿ ವೇಳೆ ಸಾಕ್ಷಿಯಾಗಿ ಸೌಂದರ್ಯ ಸಹಿ ಹಾಕಿದ್ರು. ಆದ್ರೆ ಈ ಹಣ ನಟ ದರ್ಶನ್ ಒತ್ತಡದಿಂದ ಜಮಾವಣೆ ಆಗಿತ್ತು ಅಂತ ಅನುಮಾನ ದಟ್ಟವಾಗಿ ಮೂಡ್ತಾ ಇದೆ. ಜಗದೀಶ್ ಕುಟುಂಬಸ್ಥರು ಸಾವಿಗೆ ಉದ್ಯಮದಲ್ಲಿ ನಷ್ಟ ಆಗಿತ್ತು. ಇದಕ್ಕೆ ಪಾಲುದಾರರೇ ಕಾರಣ ಆಗಿರುವುದಾಗಿ ಆರೋಪಿಸಿ ಪತ್ನಿ ಶಶಿರೇಖಾ ಪೊಲೀಸರಿಗೆ ದೂರನ್ನ ನೀಡಿ ತನಿಖೆ ನಡೆಸುವಂತೆ ಕೋರಿದ್ರು. ಈ ಸಂಬಂಧ ವಿಎಸ್ ಸುರೇಶ್, ಹೊಂಬಣ್ಣ ಎಸ್ಪಿ ಹಾಗೂ ಸುಧೀಂದ್ರ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿತ್ತು. ಸದ್ಯ ಕೊಲೆ ಪ್ರಕರಣದಲ್ಲಿ ಸಿಲುಕಿಕೊಂಡಿರುವ ಪವಿತ್ರ ಜೈಲಿಗೆ ಹೋಗ್ತಾ ಇದ್ದಂತೆ ಜಗದೀಶ್ 2 ಕೋಟಿ ರೂಪಾಯಿ ಸಾಲ ನೀಡಿದ್ದರು ಎಂಬುದು ಬಹಿರಂಗ ಆಗಿದೆ. ಪವಿತ್ರ ಗೌಡಗೆ ಹಣ ಸಂದಾಯವಾಗಿದ್ದಷ್ಟೇ, ಆದರೆ ದರ್ಶನ್ ಆಗ್ಲಿ ಪವಿತ್ರ ಗೌಡ ಕಡೆಯಿಂದ ವಾಪಸ್ ಹಣ ಸಂದಾಯವಾಗಿಲ್ಲ.
ಹೀಗಾಗಿ ಯಾಕೆ ಹಣ ಸಂದಾಯವಾಗಿಲ್ಲ, ದರ್ಶನ್ ಏನಾದರೂ soundarya jagadish ಮೇಲೆ ಒತ್ತಡ ಹೇರುವಂತ ಕೆಲಸವನ್ನ ಮಾಡಿದ್ರ ಎಂಬ ಬಗ್ಗೆ ಪೊಲೀಸರು ತನಿಖೆ ನಡೆಸುವಂತ ಸಾಧ್ಯತೆ ಇದೆ. ಒಟ್ನಲ್ಲಿ ನಟ ದರ್ಶನ್ ಹಾಗೂ soundarya jagadish ಇಬ್ಬರು ಪರಸ್ಪರ ಸ್ನೇಹಿತರಾಗಿದ್ರು. ಕಾಟೇರ ಸಿನಿಮಾದ ಸಕ್ಸಸ್ ಪಾರ್ಟಿ ಜಗದೀಶ್ ಒಡೆತನದ ಜೆಟ್ಲ್ಯಾಗ್ ಪಬ್ನಲ್ಲಿ ನಡೆದಿತ್ತು. ಆನಂತರ ಕೆಲವೇ ದಿನಗಳಲ್ಲಿ soundarya jagadish ಆತ್ಮಹತ್ಯೆಗೆ ಶರಣಾಗಿದ್ರು. ಸದ್ಯ ಪವಿತ್ರ ಗೌಡ ಜೊತೆಗೆ soundarya jagadish ಹಣದ ವ್ಯವಹಾರ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. Vishwanath Harihara, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.